ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಹಿಳಾ ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕರಾದ ನರಸಿಂಹ ಶೆಟ್ಟರು ಶುಭ ಹಾರೈಸಿದರು.
ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬ ಒಂದು ಮಹಿಳಾ ಕೋಆಪರೇಟಿವ್ ಸೊಸೈಟಿ ಪರವಾಗಿ ಏನು ಹೇಳ್ತೀರಾ ಸಮಸ್ತ ನಾಡು?
ಹ್ಮ್. ಇಲ್ಲ, ಮಹಿಳಾ ಕೋಆಪರೇಟಿವ್ ಪರವಾಗಿ ಯುಗಾದಿ ಹಬ್ಬ ಹಿಂದೂಗಳಿಗೆ ಬೇಕಾದಂಥದ್ದು ಒಂದು ದೊಡ್ಡ ಹಬ್ಬ. ಅದು ಯುಗಾದಿನೇ ನಮಗೆ ಬಹಳ ಪ್ರಾಮುಖ್ಯವಾದದ್ದು. ಅದರಿಂದ ಯುಗಾದಿ ಹಬ್ಬ ನಾವು ಆಚರಣೆ ಮಾಡಿದ್ರೆ ಮುಂದಿನ ವರ್ಷದಲ್ಲಿ ಸುಖ, ಸಮೃದ್ಧಿ, ಸಂತೋಷ, ಮಳೆ, ಬೆಳೆ, ಇಡೀ ದೇಶದ ಜನರು ಸುಭಿಕ್ಷವಾಗಿ ಬಾಳ್ಬೇಕು ಅಂತನ್ನೋದೇ ಯುಗಾದಿ ಹಬ್ಬದ ಮಹಾನ್ ಉದ್ದೇಶ. ರಂಜಾನ್ ಬಂದಾಗ ಮುಸ್ಲಿಂ ಬಾಂಧವರು ಆ ಅಲ್ಲಾನ ಸ್ಮರಣೆ ಮಾಡಿ ಈ ದೇಶಕ್ಕೆ ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ, ಇಡೀ ಭಾರತ ದೇಶಕ್ಕೆ. ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಭೇದನೇ ಇಲ್ಲ. ನಾವೆಲ್ಲ ಜಾತಿಯ ಜನಾಂಗದ ಮಾನವರು. ನಾವೆಲ್ಲ ಬದುಕಬೇಕು, ಧರ್ಮ ಮಾರ್ಗದಲ್ಲಿ ನಡಿಬೇಕು. ಜೊತೆಗೆ ದೇಶದ ಸಂರಕ್ಷಣೆ, ಜೊತೆಗೆ ನಮ್ಮ ಸಂರಕ್ಷಣೆ, ಜೊತೆಗೆ ನಮಗೆ ಭಗವಂತ ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ಈ ದೇಶಕ್ಕೂ ಕೀರ್ತಿ ಕೊಡಲಿ, ನಮಗೂ ಕೀರ್ತಿ ಕೊಡಲಿ ಅಂತೇಳಿ ಆ ಭಾರತ ಮಾತಿನಲ್ಲಿ ಪ್ರಾರ್ಥನೆ.